ಹುಕ್ಕೇರಿ ಗ್ರೇಡ್-2 ತಹಸೀಲ್ದಾರರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳದೇ ಇದ್ದರೆ ಚಳಿಗಾಲದ ಅಧಿವೇಶನದಲ್ಲಿ ವಿಪಕ್ಷ ನಾಯಕ ಆರ್. ಅಶೋಕ್ ನೇತೃತ್ವದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಹುಕ್ಕೇರಿ ಗ್ರೇಡ್-2 ತಹಸೀಲ್ದಾರ್ ವಾಲ್ಮೀಕಿ ಸಮಾಜಕ್ಕೆ ಮಾಡಿರುವ ಅನ್ಯಾಯದ ಕುರಿತು ಚಳಿಗಾಲದ ಅಧಿವೇಶನದ ವೇಳೆ ಸರ್ಕಾರದ ಗಮನಕ್ಕೆ ತರಲಾಗುವುದು. ಕೇವಲ ವಾಲ್ಮೀಕಿ ಸಮಾಜ ಮಾತ್ರವಲ್ಲ, ಹಿಂದುಳಿದ ಹಾಗೂ ಎಸ್ಸಿ ಎಸ್ಟಿ ಸಮಾಜದ ನಕಲಿ ದಾಖಲೆ ಸೃಷ್ಟಿಸಿ ಅಹಿಂದ ಜನಾಂಗಕ್ಕೆ ಅನ್ಯಾಯವಾಗುತ್ತಿದೆ. ವಿಶೇಷವಾಗಿ ನಾವು ಜನತಾ ನ್ಯಾಯಾಲಯಕ್ಕೆ ಹೋಗಲು ನಿರ್ಧರಿಸಿದ್ದೇವೆ ಎಂದರು. ಹುಕ್ಕೇರಿ ಗ್ರೇಡ್-2 ತಹಸೀಲ್ದಾರರ ಬಗ್ಗೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ. ರಾಜ್ಯ ಸರ್ಕಾರ ಕೇವಲ ವಕೀಲರ ಮೂಲಕ ಕಾರಣ ಕೇಳಿ ನೋಟಿಸ್ ನೀಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರಾಗಿದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಅನ್ಯಾಯ ಮಾಡಿದ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕೆಂದು ಆಗ್ರಹಿಸಿದರು.
ಕಳೆದ ವಾರ ಮಾಡಿದಂಥ ಪತ್ರಿಕಾಗೋಷ್ಠಿ ಮುಂದುವರೆದ ಭಾಗವಾಗಿ ಗ್ರೇಡ್ 2 ತಹಶೀಲ್ದಾರ್ ಹುಕ್ಕೇರಿ ಗ್ರೇಡ್-2 ತಹಶೀಲ್ದಾರ್ ಮಾಡಿದಂಥ ಅನಾಹುತ ಬಗ್ಗೆ ನಾನು ಸವಿಸ್ತಾರವಾಗಿ ತಮಗೆಲ್ಲ ಹೊಂದಿದ್ದೆ. ಅದು ಮುಂದುವರೆದ ಭಾಗವಾಗಿ ನಮ್ಮ ಸಮಾಜದ ಈ ಭಾಗದ ಒಂದು 10 ಜಿಲ್ಲೆಯಿಂದ ಪ್ರಮುಖ ನಾಯಕರು ಕರೆದು ಚರ್ಚೆ ಮಾಡಿಕೊಂಡು ನಾಳೆ ಬರುವಂಥ ಅಧಿವೇಶನದಲ್ಲಿ ಸರ್ಕಾರ ಗಮನಕ್ಕೆ ಹೇಗೆ ತರೋದು, ಏನು ಮಾಡೋದು ಚರ್ಚೆ ಮಾಡಿದ್ದೇವೆ. ಈ ಸರ್ಕಾರ ಮುಂದೆ ಹೇಗೆ ಸ್ಪಂದನೆ ಮಾಡ್ತಾರೆ ಅನ್ನೋದು ಮುಂದಿನ ದಿನದಲ್ಲಿ ಗೊತ್ತಾಗುತ್ತದೆ. ಆಮೇಲೆ ನಾವು ಈ ಒಂದು ವಿಷಯವನ್ನು ಜನತಾ ನ್ಯಾಯಾಲಯ ಮುಖಾಂತರ ರಾಜ್ಯದ ಮೂಲೆ ಮೂಲೆಗೆ ಬರೇ ವಾಲ್ಮೀಕಿ ಜನಾಂಗ ಅಲ್ಲ, SC ST ಇರ್ಬೋದು, OB Hindu ಜನಾಂಗ ಇರ್ಬೋದು, ಎಲ್ಲರ ಕೊಟ್ಟು ಸರ್ಟಿಫಿಕೇಟ್ ತೊಗೊಂಡು ಯಾರೋ ತಮ್ಮ ಅವ್ರ ವಿದ್ಯಾರ್ಥಿ ಇರ್ಬೋದು, ವಿದ್ಯಾರ್ಥಿ ವೇತನ ಇರ್ಬೋದು, ಎಲ್ಲದಲ್ಲಿ ನಮ್ಗೆ ವಿಶೇಷವಾಗಿ ಅಹಿಂದ ಜನಾಂಗಕ್ಕೆ ಭಾಳ ಅನ್ಯಾಯ ಆಗುತ್ತದೆ. ಅದನ್ನು ವಿಶೇಷವಾಗಿ ಜನತಾ ನ್ಯಾಯಾಲಯದಲ್ಲಿ ಹೋಗಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಎಸ್,
ಏನು ಅಂದ್ರೆ ಏನಾದ್ರು ಚರ್ಚೆ ಆಗುತ್ತೆ?
ವಿಶೇಷ ಚರ್ಚೆ ಏನಂದ್ರೆ ಮೊನ್ನೆ ನೀವು ಹೇಳಿದಿಲ್ಲ, ಅದೇ ಮುಂದುವರೆದ ಭಾಗ ಅಂತ ಹೇಳಿದಿಲ್ಲ. ನಮ್ಮ ಗ್ರೇಡ್ 2 ತಹಶೀಲ್ದಾರ್ ಬಗ್ಗೆ ಇನ್ನೂ ಅಷ್ಟು ಸರ್ಕಾರ ಗಂಭೀರವಾಗಿ ಪರಿಗಣಿಸೋದು ಗೊತ್ತಿಲ್ಲ ಇನ್ನು. ಯಾಕಂದರೆ ಎಷ್ಟರ ಮಟ್ಟಿಗೆ ಸರ್ಕಾರ ಇವು ಎದ್ದತೆ ಗೊತ್ತಿಲ್ಲ. ಒಂದು ಬರೀ ಒಬ್ಬರು ಲಾ ಡಿಪಾರ್ಟ್ಮೆಂಟಿಂದ ಆ ಗೌರ್ಮೆಂಟ್ ಅಡ್ವೊಕೇಟಿಗೆ ನೋಟಿಸ್ ಕೊಟ್ಟು ಇದನ್ನು ಯಾಕೆ ನೀವು ಅಬ್ಜೆಕ್ಷನ್ ಹಾಕಿಲ್ಲ ಅಷ್ಟೇ ಕೇಳಿದಾರೆ ಬಿಟ್ಟು ಸರ್ಕಾರ ಮಟ್ಟದಲ್ಲಿ ಏನಾಗಿದೆ ಅಂತ ನಮಗಿನ್ನೂ ನಮ್ಗೆ ಮಾಹಿತಿ ಬಂದಿಲ್ಲ. ಆದಷ್ಟು ನಾವು ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೋತೇವೆ. ರಾಜ್ಯದ ಮುಖ್ಯಮಂತ್ರಿ ಹಿಂದುಳಿದ ಜನಾಂಗದಿಂದ ಪ್ರತಿನಿಧಿಯಾಗಿ ಎಲ್ಲ ನಮ್ಮ ಜನಾಂಗದ ಎಲ್ಲ ಜನಾಂಗದ ಆಗುವ ದಿನನಿತ್ಯ ನೋಡಬೇಕು ಅವರು. ವಿಶೇಷವಾಗಿ ಫೇಕ್ ಸರ್ಟಿಫಿಕೇಟಿಂದ ಭಾಳ ದೊಡ್ಡ ಇದೊಂದು ಗಂಭೀರವಾದ ಸಮಸ್ಯೆ ಇರೋದ್ರಿಂದ ನಮ್ಮ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೋತೀನಿ. ಅತಿ ಶೀಘ್ರದಲ್ಲಿ ನಮಗೆ ನಮ್ಮ ಸಮಾಜಕ್ಕೆ, ವಾಲ್ಮೀಕಿ ಜನಾಂಗಕ್ಕೆ ಮತ್ತೆಲ್ಲ ಉಳ್ಕಿತ ತುಳಿತಕ್ಕೊಳಗಾದಂಥ ಜನಾಂಗಕ್ಕೆ ಅವರ ನ್ಯಾಯ ತಕ್ಷಣ ಕೊಡಬೇಕಂತ ತಮ್ಮ ಮಾಧ್ಯಮ ಮುಖಾಂತರ ಮತ್ತೆ ಮುಖ್ಯಮಂತ್ರಿ ಮನವಿ ಮಾಡ್ಕೋತಾರೆ. ನಾ ಮತ್ತೊಂದು ಸಲ ಮಾತಾಡಿದ್ದೀನಿ. ಅವರು ಅಧಿವೇಶನದಲ್ಲಿ ಸ್ವಲ್ಪ ತಯಾರಿ ಬೀಜಿದ್ರು, ಆದರೂ ಸಹಿತ ಸ್ಥಳೀಯ ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡಿದ್ದಾರೆ. ಬಟ್ ಎಷ್ಟು ಮಟ್ಟಿಗೆ ಅವ್ರಿಗೆ ಅವರು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಮಾಡ್ತಾರೆ. ಇದು ಇರ್ಬೋದು, ಒತ್ತಡದಲ್ಲಿ ಕೆಲಸ ಮಾಡೋದಿರ್ಬೋದು.
ಅಲ್ಲ, ಒತ್ತಡ ಏನಾದ್ರು ಇದೆ ಸರ್ ಇವ್ರಿಗೆ?
ಯಾಕಂದ್ರೆ ಅದನ್ನ ಅವರು ನಾವು ನಮಗೆ ಅನಿಸಿದೆ ಅದನ್ನ ಒತ್ತಡದ ಕೆಲಸ ಮಾಡ್ತಾರೆ ಅಂತ.
ಅಂದ್ರೆ ಯಾರ್ದು ಸರ್ ಈಗ ಒತ್ತಡ ಅಂದ್ರೆ ಯಾರು ಒತ್ತಡ ಅಂದ್ರೆ?
ನಿಮ್ದ ತಿಳ್ಕೊಳ್ಳಿ, ಅದು ಯಾರ ತಿಳ್ಕೊಳ್ಳಿ, ಇರ್ಬೋದು.
ಅಲ್ಲ, ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅದೇ ಸಮಾಜದವರು ಇದ್ದಾರೆ. ಸೊ ಅವರು ನೀವು ಇವತ್ತಿನ ದಿನ ಸಭೆ ಕರೆದು ಮಾಡುವಂತ ಪರಿಸ್ಥಿತಿ ನಿರ್ಮಾಣನ ಆಗ್ತಿರ್ಲಿಲ್ಲ ಅವ್ರ ಮನಸ್ಸು ಮಾಡಿ.
ಕೆಲವೊಂದು ವಿಷಯ ಮಾಧ್ಯಮದಲ್ಲಿ ಹಂಚುವ ಬರೋಲ್ಲ. ಅದನ್ನು ನಾವು ಕ್ಲೋಸ್ ಡೋರಲ್ಲಿ ಮೀಟಿಂಗ್ ಚರ್ಚೆ ಮಾಡಿದ್ದೇವೆ. ಇದನ್ನು ಹೆಂಗೆ ನ್ಯಾಯ ಸಮಾಜ ಮುಂದೆ ಹೋಗ್ಬೇಕಂದ್ರೆ ಮುಂದಿನ 19 ಅಧಿವೇಶನದ ರೂಪುರೇಷೆ ನೋಡ್ಕೊಂಡು ಮುಂದಿನ ಡಿಸಿಷನ್ ತಗೋತೀವಿ ನಾವು.
ಅಧಿವೇಶನದಾಗ
ನಮ್ಮ ಭಾರತೀಯ ಜನತಾ ಪಕ್ಷನ ಇನ್ವಾಲ್ವ್ ಮಾಡ್ತೈತ್ರಲ್ಲಿ ಕಾನೂನು.
ಕಾನೂನು ಹೋರಾಟ ಮಾಡ್ತೀವಿ, ಸರ್ಕಾರಕ್ಕೂ ಒತ್ತಾಯ ಮಾಡ್ತೀವಿ.
ನಾವು ಅಶೋಕ್, ನಮ್ಮ ವಿರೋಧ ಪಕ್ಷ ನಾಯಕ ಅಶೋಕ್ ಮುಖಾಂತರ ಅದನ್ನ ಅವರನ್ನು ಬೆಂಬಲವಾಗಿ ನಾನು ನಿಲ್ತೀನಿ. ಅಶೋಕ್ ಮುಖಾಂತರ ನಾವು ಸಮಾಜದ ಎಲ್ಲರೂ ಪಕ್ಷಾತೀತ ಇದರಲ್ಲಿ ಪಾಲ್ಗೊಳ್ಬೇಕಂತ ಮನವಿ ಮಾಡ್ಕೋತ ತಮ್ಮ ಮುಖಾಂತರ ಇದು ಒಬ್ಬ ಗ್ರೇಡ್ 2 ತಹಶೀಲ್ದಾರ್ ದೊಡ್ಡ ಅನಾಹುತ ಮಾಡೋಕ್ಕೆ ಧೈರ್ಯ ಬಂದ ನಾವು ಹಿಂದಿನ ಷಡ್ಯಂತ್ರ ಏನಿದೆ ಅಂತ ಹೊರಗೆ ಬರ್ಬೇಕಂತ ಈ ಸಂದರ್ಭದಲ್ಲಿ ನಾವು ಒಳಗೆ ಈಗ ನಾಳೆ ಸೋಮವಾರದ ಒಳಗೆ 19 ಹೊರಗೆ ಅಷ್ಟೇ.
ಪ್ರತಿಭಟನೆ ಮಾಡ್ತಾರೆ.
ಸರ್, ಘಟನೆ ಆಗಿದ್ದು ಹುಕ್ಕೇರಿಯಲ್ಲಿ ಆಗಿದ್ರು ಕೂಡ.
ಇದರಲ್ಲಿ ರಾಜಕೀಯ ಬರೆಸೋದು ಬೇಡ. ನಮ್ಮ ಜನಾಂಗ ನ್ಯಾಯ ಸಿಗ್ಲತ್ರ ಮನವಿ ಮಾಡ್ಕೋತೀನಿ ಅಷ್ಟೇ. ರಾಜಕೀಯ ಬರೆಸೋದು ಬೇಡ, ಎಲ್ಲರೂ ಮನವಿ ಮಾಡ್ಕೊಂಡು ಏನೋ ಯಾರು ತಪ್ಪು ಮಾಡೋದು ಅವ್ರು ಮಾಡೋದು ಹುಡುಕೋದು ಬೇಡ. ಎಲ್ಲ ಕೂಡ ಸಮಾಜಕ್ಕೆ ಒಳ್ಳೇದಾಗಲಿ ಪ್ರಯತ್ನ ಮಾಡೋಣ ಅಂತ ಹೇಳ್ತೇನೆ ನಾನು. ಬರೀ ವಾಲ್ಮೀಕಿ ಜನಾಂಗ ಇಲ್ಲ, ಅಹಿಂದ ಸಮಾಜದ ಅನ್ಯಾಯಕ್ಕೆಲ್ಲ ಹೋರಾಡಬೇಕು. ಯಾಕಂದ್ರೆ ನಮ್ಮ ಮುಖ್ಯಮಂತ್ರಿಯವರು ಅಹಿಂದ ಅಂತ ಬಂದು ಇವತ್ತು 2 ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಅದಕ್ಕೆ ಅವ್ರು ದಯವಿಟ್ಟು ಸೀರಿಯಸ್ ತಗೋಬೇಕಂತ ಮನವಿ ಮಾಡ್ತೇನೆ. ಕೊಡ್ತಾರೆ ನೋಡ್ಬೇಕಷ್ಟೇ. ಮತ್ತೆ ನೋಡ, ಎಸ್,
ಸರ್, ಕಾನೂನು ಸಲಹೆ, ಸರ್, ಕಾನೂನು ಸಲಹೆ ಏನೋ ತೆಗೆದುಕೊಂಡ್ರೆ ವಕೀಲರು ಏನೋ
ಅದು ನಮ್ಮ ಟೀಮ್ ಕಾನೂನು ತಜ್ಞರು ಮಾಡ್ತಾ ಇರ್ತಾರೆ. ಕಾನೂನು ಮಾಡ್ತಾರೆ, ಕಾನೂನು ಬಿಟ್ಟು ಕಾನೂನಲ್ಲಿ ಅದು ನಿಲ್ಲೋದಿಲ್ಲ, ಸುಳ್ಳು ಐತೆ ಅದು. ಪಾಪ ಕೋರ್ಟ್ ತಪ್ಪಲ್ಲ, ಕೋರ್ಟ್ ವಕೀಲ ಏನು ಪೇಪರ್ ಕೊಡೋ ಪೇಪರ್ ಆದೇಶ ಮಾಡಿದಾರೆ, ಅದನ್ನ ನಾವು ಮನವರಿಕೆ ಮಾಡಿಕೊಡ್ಬೇಕು. ಆದ್ರೆ ಕೋರ್ಟ್ ನೋಟಿಸ್ ಕೊಡ್ಬೇಕಾಯ್ತು, ನೇರ ಅದೇ ಮಾಡುವ ಅದು ಯಾಕೆ ಮಾಡೋದು ಗೊತ್ತಿಲ್ಲ, ನಾವು ಕಾನೂನು ಪಂಡಿತರಲ್ಲ. ಅದನ್ನ ನಮ್ಮ ವಕೀಲ ಚರ್ಚೆ ಮಾಡ್ತಾರೆ, ಅದನ್ನ ಅದು ಕ್ವ್ಯಾಶ್ ಮಾಡಿ ನಮ್ಮ ಜನಾಂಗ ಮುಂದೆ ಆಗುವಂಥ ನಾವು ತಪ್ಪಿಸ್ತಕ್ಕ ಈಗ ಟೆಂಪ್ರರಿ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಎಸ್ಟಿಗೆ ಸೇರಿಸ್ಬೇಕಂತ
ಬರಲಿ, ಅವ್ರು ಸುನಗಾರ ಥರ ಭಾಗ ಕಬ್ಬಿರ ಥರ ಅವರು ಬರಲಿ, ಉಪ್ಪಾರು ಬರಲಿ, ಎಲ್ಲ ಸ್ವಾಗತ. ಒಂದೇ ಮನವಿ ಮಾಡ್ಕೊಂತ ಪರ್ಸೆಂಟ್ ಜಾಸ್ತಿ ಮಾಡೋದು ಇದ್ರ ಸಿಗಿಸ್ಬೇಡ್ರಿ. ನಮ್ಮ ಪರ್ಸೆಂಟ್ ಅವ್ರು ಎಷ್ಟು ಬರ್ತಾರೆ OBC ತೆಗೆದ ನಮಗೆ ಜಾಸ್ತಿ ಮಾಡಿ, ನಮ್ಮ ಯಾಕೆ 50ಕ್ಕೆ ಜಾಸ್ತಿ ಆಗೋಲ್ಲ ಅಂತ OBC ಬಂದು ಎಲ್ಲ ಬರಲಿ, ಅವ್ರು ಪರ್ಸೆಂಟ್ ಹೆಚ್ಚು ಮಾಡಲಿ ಮನವಿ ಮಾಡ್ಕೋತೀನಿ. ಕಳಿಸಿದ್ರು ನಮ್ಮ ಅವರು ಹೇಳಿದ್ರ ಮೊನ್ನೆ ಎಲ್ಲೋ ವಿಜಯ್ ನಾನೇ ಕಳಿಸಿದಂತ ನಾನು ಅವ್ರ ಸಂಬಂಧ ಹೋಗಿದ್ವಿ ಅಷ್ಟೇ.
ಏನ್ ವಿಚಾರ ಸರ್?
ಏನಾದ್ರು ಬದಲಾವಣೆ ಆಗ್ಬೋದು
ಅದು ಮಾಧ್ಯಮ ಹೇಳುವಂಥ ವಿಚಾರ ಅಲ್ಲ, ನಮ್ಮ ಪಕ್ಷ ಆಂತರಿಕ ಸಮಸ್ಯೆ ಅದು, ಅದು ನಡೆದಿದೆ.
ಸರ್?
ಸರ್, ಈಗ
ಯಾರನ್ನ ಭೇಟಿ ಚರ್ಚೆ ಮಾಡಿದ್ರಿ.
ಟಿವಿ ನೀವು ನಿಮ್ಮ ಟಿವಿನ ನಿಮ್ಮ ಪ್ರತಿದಿನ ತೋರಿಸಿರಲ್ಲ, ನಾವು ಯಾಕೆ ಬೇಕು ಹಂಗೆ ಹೇಳಕ್ ಬರೋಲ್ಲ. ಬಟ್ ಒಳ್ಳೆ ದಿಲ್ಲಿ ಪ್ರವಾಸ ಒಳ್ಳೇದಾಗಿದೆ.
ಬದಲಾವಣೆ ಕಾಣುವ
ಅದನ್ನ ಹೇಳಕ್ ಬರಲ್ಲ. ಹೈಕಮಾಂಡ್ ನಿರ್ಣಯ ಬದ್ಧ, ಅದು ಬೇಡ.
ಫಲ
ಇಲ್ಲಿ ನಮ್ಮ ಎಲ್ಲ ಪಕ್ಷ ಅದಾರ, ಇಲ್ಲಿ ಪಕ್ಷದ ಬೇಡ. Thank you.
ಅಲ್ಲ ಸರ್, ಈಗ ಒಂದ್ ಕಡೆದಾಗ ಸರ್, ಈಗ ಒಂದು ವಿರೋಧ ಪಕ್ಷವಾಗಿ ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ನೋಡಿ, ಭಾರತೀಯ ಜನತಾ ಪಕ್ಷ ಎಷ್ಟೇ ಜಗಳಿದ್ರು ಪಕ್ಷ ವಿಷಯ ಬಂದಾಗ ಎಲ್ಲ ಒಂದೇ. ನಾವು ಎಷ್ಟೇ ನಮ್ಮ ವೈಯಕ್ತಿಕ ಅಭಿಪ್ರಾಯ ಬೇಕಾದಿರ್ಬೋದು, ಆ ಪಕ್ಷ ಚೌಕಟ್ಟು ಬಂದಾಗ ಎಲ್ಲ ಒಂದೇ, ಎಲ್ಲ ಒಂದೇ ಕೆಲಸ ಮಾಡ್ತೇವೆ.
ಸರ್, ಈ ಜಿಲ್ಲಾ ವಿಭಜನೆ ಮತ್ತೆ
ನಾವು ಮೊದಲೇ ನಾವು ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಮ್ದು ಆಗದೆ ಯಾರು ಹಾಕಾರ ಆಗಲಿ, ಮೊದಲು ತಾಲೂಕು ಹೊಡೆದು ಆಮೇಲೆ ಜಿಲ್ಲೆ ಮಾಡ್ಬೇಕಂತ ನನ್ನ ಆಗ್ರಹ. ಆಯ್ತು.
ಅಧಿವೇಶನದಾಗ ಹೋರಾಟಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಷದ ವತಿಯಿಂದ ಸರ್?
ಅದು ಹಾಂ ಮಾಡತ್ತಾರ, ಆದ್ರೆ ಏನು ಮಾಡ್ತಾರೆ ನಾವು ಫಾಲೋಗೊಳ್ತೀವಿ. ನಮ್ಮ ಅಶೋಕ್ ಅವ್ರು ಏನು ಕರಿತಾರೆ ಹೋಗ್ಬೇಕು.
ಅಶೋಕ್ ಅವ್ರು ಕರೆದು ಬಾರ
ಅಷ್ಟ ಮಾತ್ರ. Thank you.
Vijayendra ಉತ್ತರ ಕರ್ನಾಟಕದ ಕಾಲಿಲ್ಲ
ರಾಜ್ಯಾಧ್ಯಕ್ಷರು ಸರ್.
ಮಾಡ್ತಾರೆ.
ಎಲ್ಲ ಪಕ್ಷ.
ಉತ್ತರ ಕನ್ನಡ ಬಂದಾಗ ಎಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಪಕ್ಷ ಒಂದಾಗಿ ಉತ್ತರ ಕನ್ನಡ ನೀರಾವರಿ ಸಮಸ್ಯೆ ಇರ್ಬೋದು, ಯಾವ್ದು ಆರೋಗ್ಯ ಸಮಸ್ಯೆ ಇರ್ಬೋದು, ಯಾವ ಎಲ್ಲದಕ್ಕೂ ಒಂದಾಗಿ ಹೋರಾಡ್ತೀವಿ. ಅದರಲ್ಲಿ ಪಕ್ಷ ಮಾಡೋದಿಲ್ಲ, ಜಾತಿ ಮಾಡೋದಿಲ್ಲ, ಸಮಸ್ಯೆ ನಮ್ಗೆ ಸಂಬಂಧ ಇಲ್ಲ.
ಸರ್, ಈಗ
ಅವ್ರು ಯಾರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದುವರಿತಾರೋ, ಸತೀಶ್ ಜಾರಕಿಹೊಳಿ ಹಾಕಾರೋ, ಪರಮೇಶ್ ಹಾಕಾರೋ, ಖರ್ಗೆ ಹಾಕಾರೋ ನಮ್ಗೆ ಗೊತ್ತಿಲ್ಲ. ಯಾರು ಬಂದು ದೇವ್ರ ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಮ್ಮ ಮನವಿ ಮಾಡ್ಕೋತೀವಿ ಅಷ್ಟೇ.
ಅಲ್ಲ, ಅಭಿವೃದ್ಧಿನೇ ಇಲ್ಲ ಸರ್. ರೈತರೆಲ್ಲ ಬೀದಿಗೆ ಹೋರಾಟ ಮಾಡ್ತಾ ಇದ್ರೆ ಅವ್ರ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ. ಇನ್ನೊಂದ್ ಕಡೆ ಇವ್ರು
ಇನ್ನು 28 ತೋರಿಸ್ತಾರ ಜನ ಕೈಯಾಗ 5 ವರ್ಷ ಹೋಗಿ ಸಿಗಬೇಕಲ್ಲ ನಾವು ಹೋಗಿ ಅಲ್ಲಿ ಜನ ಉತ್ತರ ಹೇಳ್ತು
ಅಂದ್ರೆ ಸರ್ಕಾರ ಸುಸೂತ್ರವಾಗಿ ನಡೀತೈತೆ.
ಇಲ್ಲ, ನಾವು ನಡಿಬೇಕನ್ನಾರ. 5 ವರ್ಷ ಮ್ಯಾಂಡೇಟ್ ಕೊಟ್ಟಾರ, 5 ವರ್ಷ ಒಳ್ಳೆ ಕೆಲಸ ಮಾಡಬೇಕು. ಬಂಪರ್ ಆಗಿ ಅವ್ರಿಗೆ ನಂಬರ್ ಕೊಟ್ಟಾರ, ಅದನ್ನು ದುರುಪಯೋಗ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ.
ಹುಕ್ಕೇರಿಯ ಗ್ರೇಡ್-2 ತಹಸೀಲ್ದಾರರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಮತ್ತೊಂದು ಬಾರಿ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೇವೆ. ಅಲ್ಲದೆ ಈ ಸರ್ಕಾರ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸದಿದ್ದರೆ ವಿಪಕ್ಷ ನಾಯಕ ಆರ್ ಅಶೋಕ್ ಗಮನಕ್ಕೆ ತಂದು ಡಿಸೆಂಬರ್ 8ರಿಂದ ಸದನದ ಒಳಗೆ ಹಾಗೂ ಡಿಸೆಂಬರ್ 19ರಂದು ಸದನದ ಹೊರಗೆ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಅಹಿಂದ ಸಮಾಜಕ್ಕೆ ಅನ್ಯಾಯವಾಗಿದೆ. ಅಹಿಂದ ನಾಯಕ ಎಂದು 2 ಬಾರಿ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯ ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ನಮ್ಮ ಸಮಾಜಕ್ಕೆ ಅನ್ಯಾಯವಾದದ್ದನ್ನು ತಪ್ಪಿಸಬೇಕು ಎಂದು ಮನವಿ ಮಾಡಿದರು. ದೆಹಲಿಗೆ ಕಳುಹಿಸಿದ್ದು ವಿಜಯೇಂದ್ರ ಅವರ ಆದೇಶದಂತೆ ನಾವು ದೆಹಲಿಗೆ ಹೋಗಿದ್ದೆವು ಎಂದು ಅವರೇ ಹೇಳಿದ್ದಾರೆ ಎಂದು ಲೇವಡಿ ಮಾಡಿದ ಅವರು, ಬಿಜೆಪಿಯಲ್ಲಿ ಎಷ್ಟೇ ಜಗಳ ಬಂದರೂ ಪಕ್ಷದ ಚೌಕಟ್ಟು ಬಂದಾಗ ನಾವೆಲ್ಲರೂ ಒಂದೇ ಇರ್ತೇವೆ ಎಂದರು. ಉತ್ತರ ಕರ್ನಾಟಕ ಅಭಿವೃದ್ಧಿ ವಿಷಯ ಬಂದಾಗ ಎಲ್ಲ ಶಾಸಕ ಸಚಿವರು ಒಂದಾಗಿ ಧ್ವನಿ ಎತ್ತುತ್ತೇವೆ. ಅಧಿವೇಶನದಲ್ಲಿ ಚರ್ಚೆ ನಡೆಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು ಎಂದರು. Krishna, KNN news, Belagavi.